ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲ ಇದರ ವತಿಯಿಂದ ನಡೆಯುತ್ತಿರುವ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮತ್ತು ದೃಶ್ಯ ಮಾಧ್ಯಮ ಮಿತ್ರರಿಗೆ ಒಂದೇ ಮಾತಲ್ಲಿ ಸ್ವಾಗತವನ್ನು ಕೊಡುತ್ತಾ, ಈ ದಿನ ರಾಜ್ಯ ಸರ್ಕಾರದ ಜನವಿರೋಧಿ ಬೆಲೆ ಏರಿಕೆಯ ವಿರುದ್ಧ ಖಂಡಿಸಿ ಪತ್ರಿಕಾಗೋಷ್ಠಿ ಮಾಡುತ್ತಿರುವ ನಮ್ಮ ವಿಧಾನ ಪರಿಷತ್ನ ಶಾಸಕರಾದ ಪ್ರತಾಪ್ ಸಿಂಹ ನಾಯಕರು ಇವರನ್ನು ಪತ್ರಿಕಾಗೋಷ್ಠಿ ನಡೆಸಲಿದ್ದಾರೆ. ಈ ಇದರೊಂದಿಗೆ ನಮ್ಮ ಮಂಡಲದ ಅಧ್ಯಕ್ಷರಾದ ಶ್ರೀನಿವಾಸ ರಾವ್ ನಮ್ಮೊಂದಿಗಿದ್ದಾರೆ. ರಾಜ್ಯ ಕಾರ್ಯಕಾರಿ ಸದಸ್ಯರಾದ ಕೊರಗಪ್ಪ ನಾಯಕ ನಮ್ಮೊಂದಿಗಿದ್ದಾರೆ. ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ಪಾರಂಕಿ ನಮ್ಮೊಂದಿಗಿದ್ದಾರೆ.
ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಮುಂದಕ್ಕೆ ಪ್ರತಾಪ್ ಸಿಂಹರಾವ್ ಪತ್ರಿಕಾಗೋಷ್ಠಿ ನಡೆಸುತ್ತಾರೆ.
ಸರ್, ನೀವು ತಯಾರಲ್ಲ? ಈಗ ದಾಖಲೆ ಮಾಡೋರು ನೀವು ಮಾತ್ರ. ಹಾಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ರಾಜ್ಯ ಮಟ್ಟದಲ್ಲಿ ಚರ್ಚಿತವಾಗುತ್ತಿರುವಂತಹ ಬೆಲೆ ಏರಿಕೆಯ ಬಗ್ಗೆ ಜನರ ಮನಸ್ಸಿನಲ್ಲಿ ಸಾಕಷ್ಟು ಸಂಶಯಗಳು, ಭಾವನೆಗಳು ಮೂಡಿದ್ದಾವೆ. ಮುಖ್ಯಮಂತ್ರಿಗಳ ಹೇಳಿಕೆ, ನಾವು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡ್ತಾ ಇರುವಂಥದ್ದು ಅಭಿವೃದ್ಧಿಗೋಸ್ಕರ ಹಣ ಕ್ರೋಢೀಕರಿಸಲಿಕ್ಕೆ. ಪಾಟೀಲರು, MB Patil ಅವರ ಹೇಳಿಕೆಯನ್ನು ಏನಾದರೂ ನೋಡಿದರೆ, ನಮ್ಮ ಗ್ಯಾರಂಟಿಗಳಿಗೋಸ್ಕರ ಹಣ ಹೊಂದಿಸಿಕೊಳ್ತಾ ಇದ್ದೇವೆ. ಇದು ಒಂದು ರೀತಿಯಲ್ಲಿ ಪ್ರತಿಪಕ್ಷದವರ ಸಂಶಯಕ್ಕೆ, ಪ್ರತಿಪಕ್ಷದವರು ಹೇಳುತ್ತಿರುವಂತಹ ಮಾತುಗಳಿಗೆ ಪುಷ್ಟಿಯನ್ನು, ಶಕ್ತಿಯನ್ನು ನೀಡ್ತಾ ಇದೆ. ಅವೈಜ್ಞಾನಿಕವಾಗಿ ಯಾವುದೇ ಮುಂದಾಲೋಚನೆ ಇಲ್ಲದೆ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಒಂದೇ ಒಂದು ಕಾರಣಕ್ಕೆ ಒಂದರ ಹಿಂದೆ ಒಂದರಂತೆ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಂತಹ ಈ ಉಚಿತಗಳ ಗ್ಯಾರಂಟಿಯ ಪರಿಣಾಮ ಕರ್ನಾಟಕ ರಾಜ್ಯದ ಮೇಲೆ, ಒಟ್ಟು ಬೆಳವಣಿಗೆಯ ಮೇಲೆ ಬೀಳ್ತಾ ಇದೆ ಅಂತ ಹೇಳುವಂಥದ್ದು ವಾಸ್ತವ. ಕರ್ನಾಟಕ ರಾಷ್ಟ್ರಮಟ್ಟದಲ್ಲಿಯೇ ಮುಂದುವರಿದ 4 ರಾಜ್ಯಗಳಲ್ಲಿ ಒಂದು ರಾಜ್ಯ. ಅಭಿವೃದ್ಧಿಯ ಸೂಚಕಗಳು ಎಲ್ಲ ದೃಷ್ಟಿಯಿಂದಲೂ ಮೇಲ್ಪಂಕ್ತಿಯಲ್ಲಿರುವಂತಹ ರಾಜ್ಯ. BJPಯಿಂದ ಕಾಂಗ್ರೆಸ್ ಅಧಿಕಾರ ವಹಿಸಿಕೊಂಡಾಗ ಭಾರತೀಯ ಜನತಾ ಪಾರ್ಟಿಯ ಕೊನೆಯ ಬಜೆಟ್ ಅದು ಸರ್ಪ್ಲಸ್ ಬಜೆಟ್. ಕಳೆದ 2 ಬಾರಿಯೂ ಸಿದ್ದರಾಮಯ್ಯನವರು ಬಂದು ಮಂಡಿಸಿದಂತಹ ಬಜೆಟ್ಗಳು ಕೊರತೆ ಬಜೆಟ್, ಡೆಫಿಸಿಟ್ ಬಜೆಟ್. 15 ಬಜೆಟ್ಗಳನ್ನು ಮಂಡಿಸಿದಂತಹ ಸ್ವಯಂ ಘೋಷಿತ ಆರ್ಥಿಕ ತಜ್ಞ ಎಂದು ತನ್ನನ್ನು ತಾನೇ ಹೊಗಳಿಕೊಳ್ಳುವವ ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಾಯಿಂದ ಇವತ್ತು ಬರುತ್ತಿರುವಂತಹ ಮಾತುಗಳು ಏನಿದೆ, ಕರ್ನಾಟಕ ರಾಜ್ಯ ಗ್ಯಾರಂಟಿಗಳ ಹೊರೆಯನ್ನ ಭರಿಸಲಿಕ್ಕೆ ಆಗದೆ ದಿವಾಳಿ ಅಂಚಿಗೆ ಬಂದು ನಿಂತಿದೆ. ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೇನೆ, ಜನರ ಮನಸ್ಸಿನ ಈ ಪ್ರಶ್ನೆಗಳಿಗೆ ನಿಜವಾದ ಕರ್ನಾಟಕ ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಜನರ ಮುಂದೆ ಇಡುವ ದೃಷ್ಟಿಯಲ್ಲಿ ತಕ್ಷಣ ಅಧಿವೇಶನವನ್ನು ಕರಿಬೇಕು ಮತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ಅಧಿವೇಶನದಲ್ಲಿ ಮಂಡಿಸಬೇಕು ಅಂತ ಹೇಳುವಂತಹ ಆಗ್ರಹವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಒಂದು ಕಡೆಯಿಂದ ನೀವು ಬಜೆಟ್ನಲ್ಲಿ ಹೇಳಿದ್ದೀರಿ 60,000 ಕೋಟಿ ರೂಪಾಯಿಯನ್ನು ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಟ್ಟಿದ್ದೇವೆ ಅಂಥೇಳಿ ಒಂದು ಕಡೆಯಿಂದ ಹೇಳ್ತಾ ಇದ್ದೀರಿ. ಎರಡನೇ ಕಡೆಯಿಂದ ಯಾವುದೇ ರೀತಿಯಲ್ಲಿಯೂ ಅಭಿವೃದ್ಧಿಗೆ ಕೊರತೆ ಇಲ್ಲ, ಅಭಿವೃದ್ಧಿ ನಿರಂತರವಾಗಿ ನಡೀತಾ ಇದೆ, ಬಜೆಟ್ನಲ್ಲಿ ಅದಕ್ಕೆ ಬೇಕಾಗುವಂತಹ ವ್ಯವಸ್ಥೆಯನ್ನು ನೀವು ಮಾಡಿದ್ದೀರಿ ಅಂತ ಹೇಳುವಂಥದ್ದನ್ನು ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀರಿ. ಆದರೆ ಒಂದೊಂದೇ ವಸ್ತುಗಳ ಬೆಲೆಯನ್ನು ನೀವು ಏರಿಸ್ತಾ ಇದ್ದೀರಿ. ಅದು ಹಾಲಿನ ದರ ಇರಬಹುದು, ಮುದ್ರಾಂಕ ಇರಬಹುದು, ಕಮರ್ಷಿಯಲ್ ವ್ಯಾಪಾರಸ್ಥರಿಗೆ ವಿದ್ಯುತ್ ದರ ಇರಬಹುದು, ಭೂಮಿಯ ವ್ಯಾಲ್ಯೂಯೇಷನ್ ಮೌಲ್ಯ ಇರಬಹುದು. ಅಬಕಾರಿಯನ್ನ ಕಳೆದ ಒಂದು ವರ್ಷದಲ್ಲಿ 3 ಬಾರಿ ಹೆಚ್ಚಿಸಿದ್ದೀರಿ, 3 ಬಾರಿ. ಎಲ್ಲಿಯವರೆಗೆ ಅಂತ ಹೇಳಿದರೆ, ಇವತ್ತು ಮದ್ಯಪಾನ ಸೇವನೆ ಮಾಡುವವರು ರಾಜ್ಯವನ್ನು ನಾವೇ ನಡೆಸುವವರು ಅಂತ ಹೇಳುವಷ್ಟರ ಮಟ್ಟಿಗೆ ನಿಮ್ಮ ಮೇಲೆ ಅಪಹಾಸ್ಯ ಮಾಡುವ ಮಟ್ಟಿಗೆ ನೀವು ಅಬಕಾರಿ ಶುಲ್ಕವನ್ನು ಏರಿಸಿದ್ದೀರಿ. ಈಗ ಡೀಸೆಲ್ ಮತ್ತು ಪೆಟ್ರೋಲನ್ನು ಏರಿಸಿದ್ದೀರಿ. ನಿಮ್ಮದೇ ಮಾತನ್ನು ನಾನು ನೆನಪಿಸಿಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಕೇಂದ್ರ ಸರ್ಕಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅನುಗುಣವಾಗಿ ತನ್ನ ದರವನ್ನು ಹೆಚ್ಚು ಕಡಿಮೆ ಮಾಡ್ತಿರುವಂತಹ ಸಂದರ್ಭದಲ್ಲಿ 3 ಬಾರಿ ಕೇಂದ್ರ ಸರ್ಕಾರ ಕಡಿಮೆ ಮಾಡಿತ್ತು. ಆವಾಗ ನೀವೇ ಹೇಳಿದ್ರಿ, ರಾಜ್ಯ ಸರ್ಕಾರ ಯಾಕೆ ಕಡಿಮೆ ಮಾಡಬಾರದು, ನಾನು ಅಧಿಕಾರದಲ್ಲಿ ಇರ್ತಿದ್ರೆ ಈ ಶುಲ್ಕವನ್ನು 10 ರೂಪಾಯಿ ಕಡಿಮೆ ಮಾಡ್ತೇವೆ ಅಂತ ಹೇಳುವಂತಹ ನೀವು ಅಧಿಕಾರದಲ್ಲಿದ್ದಾಗ ಹೇಳಿದ ಮಾತು. ಆದರೆ ಇವತ್ತು ಕಡಿಮೆ ಮಾಡುವುದು ಬಿಡಿ, ನೀವು ಸಾಮಾನ್ಯ ಜನರಿಗೆ ಬರೆ ಎಳೆಯುವ ರೀತಿಯಲ್ಲಿ ಪೆಟ್ರೋಲಿಗೆ ಮತ್ತು ಡೀಸೆಲಿಗೆ ಸರಾಸರಿ 4 ರೂಪಾಯಿ ಏರಿಕೆಯನ್ನು ಮಾಡಿದ್ದೀರಿ. ಅವರ ಮಾತನ್ನು ತಮ್ಮ ಮೂಲಕ ನೆನಪಿಸಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ತೈಲ ಬೆಲೆ ಏರಿಕೆಯ ಎಫೆಕ್ಟ್ ಏನೆಂದರೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಬಿಡುತ್ತವೆ. ಅಡುಗೆ ಎಣ್ಣೆ ಇರಬಹುದು, ತರಕಾರಿ ಇರಬಹುದು, ಹಣ್ಣು ಹಂಪಲು ಇರಬಹುದು, ದವಸ ಧಾನ್ಯ ಇರಬಹುದು, ರೈತರು ತೆಗೆದುಕೊಳ್ಳತಕ್ಕಂತಹ ಪದಾರ್ಥ ಇರಬಹುದು, ಕಬ್ಬಿಣ, ಸಿಮೆಂಟ್ ಇರಬಹುದು, ಎಲ್ಲ ಬೆಲೆಗಳು ಕೂಡ ಏರಿಬಿಡುತ್ತವೆ. ಸಾಮಾನ್ಯ ಜನರ ಜೀವನ ಹೇಗೆ ಮಾಡುವುದು? ನೀವು ಜನರಿಗೆ ತಪ್ಪು ಮಾಹಿತಿ ನೀಡಿ ಸುಳ್ಳು ಹೇಳಿ ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಿ. ಇದನ್ನು ಸಿದ್ದರಾಮಯ್ಯರು ಹೇಳಿದ್ದನ್ನು ನಾನು ತಮ್ಮ ಮೂಲಕ ಹೇಳ್ತಾ ಇದ್ದೇನೆ. ನಿಮಗೆ ಅಧಿಕಾರ ನಡೆಸುವುದಕ್ಕೆ ಯಾವ ಯೋಗ್ಯತೆಯೂ ಇಲ್ಲ. ಪೆಟ್ರೋಲ್ ಮೇಲೆ ಇದ್ದಂತಹ ಅಡಿಷನಲ್ ಎಕ್ಸೈಸ್ ಡ್ಯೂಟಿ ರಾಜ್ಯ ಸರ್ಕಾರ ಸೇಲ್ ಟ್ಯಾಕ್ಸ್ 35, ಪೆಟ್ರೋಲಿಗೆ 35%, ಡೀಸೆಲಿಗೆ 24%, ಮೂಲ ಬೆಲೆ 35-36 ರೂಪಾಯಿ, ಟ್ಯಾಕ್ಸಿನಿಂದ 60-65 ರೂಪಾಯಿಯನ್ನು ನೀವು ವಸೂಲಿ ಮಾಡ್ತಿದ್ದೀರಿ ಅಂತೇಳಿ ಹೇಳುವಂಥವರು ಕೊನೆಗೆ ಅವರ ಮಾತು. ಇದನ್ನು ನಾವು ಇವತ್ತು ತಮ್ಮ ಮೂಲಕ ಮುಖ್ಯಮಂತ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ನಾಚಿಕೆ ಆಗೋದಿಲ್ಲ ನಿಮಗೆ? ಜನರ ರಕ್ತ ಹೀರ್ತಾ ಇದ್ದೀರಿ ಅಂತ ಹೇಳುವಂತಹ ಮಾತು ಇವತ್ತು ನೇರವಾಗಿ ಸಿದ್ದರಾಮಯ್ಯರಿಗೆ ಅನ್ವಯ ಆಗ್ತದೆ. ಎಲ್ಲಿದೆ ಅಭಿವೃದ್ಧಿ? ಎಲ್ಲಿದೆ ರಾಜ್ಯದಲ್ಲಿ?
ಹಾಸ್ಯ ಅಂತೇಳಿ ಕಾಣಬಹುದು. ಇಬ್ಬರು ಸಚಿವರು, ಇತ್ತೀಚೆಗೆ ಪ್ರವಾಸೋದ್ಯಮದ ಸಚಿವರು ಹೇಳಿದರು, ಶಕ್ತಿ ಯೋಜನೆಯ ಕಾರಣಕ್ಕೆ ಪ್ರವಾಸೋದ್ಯಮದಲ್ಲಿ 50% ಏರಿಕೆ ಆಗಿದೆ, ಬಂಡವಾಳ ಹೂಡಿಕೆಗೆ 4,200 ಕೋಟಿ ರೂಪಾಯಿಯಷ್ಟು ಬಂಡವಾಳಕ್ಕೆ ಜನ ಮುಂದೆ ಬಂದಿದ್ದಾರೆ ಹೂಡಿಕೆಗೆ. ಇನ್ನೊಂದು ಕಡೆಯಿಂದ ಸಾರಿಗೆ ಸಚಿವರು ಹೇಳ್ತಾರೆ, ಶಕ್ತಿ ಯೋಜನೆ ಬಂದ ಮೇಲೆ ನಮ್ಮ ಇಡೀ ಇಲಾಖೆ, ಸಾರಿಗೆ ಇಲಾಖೆ ಲಾಭದಲ್ಲಿದೆ. ಹಾಗಾದರೆ ಇದು ಒಳ್ಳೆಯ ಆರ್ಥಿಕ ಒಂದು ಸಮೀಕರಣ ಅಲ್ಲ. ಮಹಿಳೆಯರಿಗೆ ಮಾತ್ರ ಕೊಟ್ಟಂತಹ ಈ ಶಕ್ತಿ ಯೋಜನೆಯನ್ನು ಪುರುಷರಿಗೂ ಅನ್ವಯ ಮಾಡಿ, ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಎಲ್ಲ ಕಡೆ ತಿರುಗಾಡಲಿಕ್ಕೆ ಹೋಗಲಿ, ಹೇಗಿದ್ದರೂ ಪ್ರವಾಸೋದ್ಯಮವು ಬೆಳೀತದೆ, ಇನ್ನೊಂದು ಕಡೆಯಿಂದ ಸಾರಿಗೆ ಇಲಾಖೆಯು ಲಾಭದಲ್ಲಿ ಹೋಗ್ತದೆ, ಸರ್ಕಾರಕ್ಕೆ ಆದಾಯ ಬರ್ತದೆ. ಇದು ಅಪ್ಪಟ ಸುಳ್ಳು. ಇವತ್ತು ಸರ್ಕಾರ ನೆವನಗಳನ್ನು ಹುಡುಕ್ತಾ ಇದೆ, ನೆವನಗಳನ್ನು ಹುಡುಕ್ತಾ ಇದೆ. ಗ್ಯಾರಂಟಿಯ ಯೋಜನೆಯ ಭಾರವನ್ನು ತಡಿಲಿಕ್ಕಾಗದೆ, ಅಭಿವೃದ್ಧಿಯನ್ನು ಮಾಡಲಿಕ್ಕಾಗದೆ ಮತ್ತು ಇದೆಲ್ಲದರ ಪರಿಣಾಮವಾಗಿ ಏನಾದರೂ ನಾವು ಹೇಳ್ತಾ ಇದ್ದೆವು, ಲೋಕಸಭೆಯ ಚುನಾವಣೆಯವರೆಗೆ ಇವರು ಕೊಂಡು ಹೋದರೆ ಕಷ್ಟ ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದೆವು. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಇವತ್ತು ಮತ ಸಿಗಲಿಲ್ಲ, ನಮ್ಮ ಈ ಗ್ಯಾರಂಟಿ ಜನ ಎಲ್ಲ ರೀತಿಯಿಂದಲೂ ಒಪ್ಪಲಿಲ್ಲ ಅಂತ ಹೇಳುವಂಥದ್ದನ್ನು ಅವರಿಗೆ ಆ ಸಿಟ್ಟಿನಲ್ಲಿ, ಲೋಕಸಭೆಗೆ ಬೇರೆಯೇ ಒಂದು ಸಮೀಕರಣ ಇರ್ತದೆ, ರಾಜ್ಯದ ವಿಧಾನಸಭೆಗೆ ಬೇರೆ ಸಮೀಕರಣ ಇರ್ತದೆ. ಜನ ಕೇಂದ್ರದಲ್ಲಿ ಬಿಜೆಪಿಗೆ ಮತ ಕೊಟ್ಟಿದ್ದಾರೆ ಅಂತ ಹೇಳುವ ಕಾರಣಕ್ಕೆ ನೀವೊಂದು ಸೇಡು ತೀರಿಸುವ ಕ್ರಮದ ರೀತಿಯಲ್ಲಿ ಇದನ್ನು ಮಾಡ್ತಾ ಇದ್ದೀರೋ, ಖಂಡಿತವಾಗಿಯೂ ನೀವು ಆರ್ಥಿಕವಾಗಿ ದುರ್ಬಲರಾಗಿದ್ದೀರಿ. ನಾನು 100 ಉದಾಹರಣೆಗಳನ್ನು ಕೊಡಬಲ್ಲೆ, 100 ಉದಾಹರಣೆಗಳನ್ನು. ಇವತ್ತು 1087 ಕೋಟಿ ರೂಪಾಯಿ ಹಾಲಿನ ಪ್ರೋತ್ಸಾಹಧನ ಬಾಕಿ ಇದೆ. 5 ಲಕ್ಷ ರೂಪಾಯಿ ಶೂನ್ಯ ಬಡ್ಡಿ ಸಾಲ ಕೊಡ್ತೇವೆ ಅಂತೇಳಿ ಹೇಳಿದರು, ಇಲ್ಲ. ನಿಮ್ಮದೇ ಸ್ಕೀಮ್ ನಾವು ನಿಲ್ಲಿಸಿದ್ದೇವೆ ಅಂತ ಹೇಳುವಂತಹ ಆರೋಪ ಇತ್ತು ನಿಮ್ಮದು. ಇಂದಿರಾ ಕ್ಯಾಂಟೀನ್ ಬೆಳ್ತಂಗಡಿಯಲ್ಲಿ ಪ್ರಥಮ ಸಭೆಯಲ್ಲಿ ಜಿಲ್ಲಾ ಪಂಚಾಯತಿನಲ್ಲಿ ನಡೆದಂತಹ KDP ಸಭೆಯಲ್ಲಿ ಪ್ರಥಮ ಸಭೆಯಲ್ಲಿ ಉಸ್ತುವಾರಿ ಸಚಿವರು, ಕಾಂಗ್ರೆಸ್ಸಿನ ವಿಧಾನ ಪರಿಷತ್ತಿನ ಶಾಸಕರುಗಳು ಬೆಳ್ತಂಗಡಿಯಲ್ಲಿ ಇಂದಿರಾ ಕ್ಯಾಂಟೀನ್ ಆಗಬೇಕು, ಎಲ್ಲ ಕಡೆ ಇಂದಿರಾ ಕ್ಯಾಂಟೀನ್, ಬಡವರಿಗೆ ಕಡಿಮೆ ದರದಲ್ಲಿ ಒಳ್ಳೆಯ ಯೋಜನೆ, ಆದರೆ ನಿಮಗೆ ಮಾಡಲಿಕ್ಕೆ ಯಾಕೆ ಆಗ್ತಾ ಇಲ್ಲ? ಒಂದು ಇಂದಿರಾ ಕ್ಯಾಂಟೀನ್ ಎಕ್ಸ್ಟ್ರಾ ರೇಟಿನ ರೇಟ್ ಎಷ್ಟು? 3,000 ರೂಪಾಯಿ. 2,700 ರೂಪಾಯಿ ಸಬ್ಸಿಡಿಯನ್ನು ಕೇಂದ್ರ ಸರ್ಕಾರ ಭರಿಸ್ತಾ ಇದೆ. ಯಾಕೆಂತ ಹೇಳಿದರೆ ಅದು ನೇರವಾಗಿ ಕೋಟ್ಯಾಂತರ ಜನ ರೈತರಿಗೆ ಆಗುವಂಥದ್ದು. ಅದನ್ನೇ ನಾನು ಹೇಳಿದ್ದು. ಈಗ ಬಾಂಗ್ಲಾ, ನೇಪಾಳ, ಶ್ರೀಲಂಕಾ, ಪಾಕಿಸ್ತಾನ ಏನಾದರೂ ಆಲೋಚನೆ ಮಾಡಿದರೆ ಎಲ್ಲವೂ 200 ರೂಪಾಯಿಗಿಂತ ಮೇಲೆ ಇದೆ. ಆದರೂ ನಮ್ಮ ದೇಶದಲ್ಲಿ ಅದನ್ನು ಬೆಲೆ ಏರಿಕೆ ಇರ್ಬೋದು, ಇನ್ಫ್ಲೇಷನ್ ಇರ್ಬೋದು, ಅಥವಾ ಪೆಟ್ರೋಲ್ನ ರೇಟ್ ಇರ್ಬೋದು, ಒಂದು ಸ್ಥಿತಿಯಲ್ಲಿ UPA ಸರ್ಕಾರ ಬಿಟ್ಟು ಕೊಡುವಾಗ 2014ರ ಹೊತ್ತಿಗೆ ಬೆಲೆ ಏರಿಕೆ ಎರಡಂಕಿಯಲ್ಲಿತ್ತು. ನೋಡುವ, 6ರಿಂದ 7ರ ಮೇಲೆ ಈ ಸರ್ಕಾರ ಬಂದ ಮೇಲೆ ಇದನ್ನು ಹೊರತುಪಡಿಸಿ, ಯಾವುದು ಕೊರೋನಾ ಸಂದರ್ಭವನ್ನು ಹೊರತುಪಡಿಸಿ ಯಾವುದೇ ಸಂದರ್ಭದಲ್ಲಿಯೂ ಬೆಲೆ ಏರಿಕೆ ಮಾಡೋದಕ್ಕೆ ಬಿಡಲಿಲ್ಲ.
ಈಗ ನಮ್ಮ ಬೆಲೆ ಏರಿಕೆ ಒಟ್ಟಾರೆಯಾಗಿ ನಿಮ್ಮ ಪಕ್ಷಗಳು ಹೋರಾಟ ಮಾಡ್ತಾ ಇದ್ರು, ಜನಸಾಮಾನ್ಯ ಮಟ್ಟದಲ್ಲಿ ಯಾಕೆ ತಳಮಟ್ಟದಲ್ಲಿ ಅದು ಪ್ರತಿಭಟನೆ ಆಗ್ತಾ ಇಲ್ಲ?
ಸಾಮಾನ್ಯವಾಗಿ ಜನಸಾಮಾನ್ಯರು ನಮ್ಮನ್ನು ಪ್ರತಿಪಕ್ಷವಾಗಿ ನಮ್ಮಿಂದ ನಿರೀಕ್ಷೆ ಮಾಡ್ತಾರೆ, ನೀವು ಮೊದಲು ಮಾಡಿ ಅಂತ. ನಿಜವಾಗಿ ಇಂತಹ ವಿಷಯಗಳಲ್ಲಿ ಎಲ್ಲ ರಿಕ್ಷಾ ಚಾಲಕರಿಂದ ಹಿಡಿದು ಈಗ ಅನಿವಾರ್ಯವಾಗಿ ರಿಕ್ಷಾದವರು ರೇಟ್ ಮಾಡಬೇಕು, ಬಸ್ಸಿಗೆ ರೇಟ್ ಮಾಡ್ತೇವೆ, ಜಾಸ್ತಿ ಮಾಡುವ ಯೋಜನೆಯಲ್ಲಿ ಸರ್ಕಾರವೇ ಇದೆ. ಇದೆಲ್ಲ ಏನನ್ನು ಸೂಚಿಸ್ತದೆ? ಸಹಜವಾಗಿ ಇದರ ಏನು ಪರಿಣಾಮಗಳು ಎಲ್ಲ ಕ್ಷೇತ್ರದಲ್ಲಿ ಆಗ್ತದೆ. ಹೋಟೆಲ್ನವರು ಜಾಸ್ತಿ ಮಾಡೋದಿಲ್ಲ ಇನ್ನು, ಇಲ್ಲ ಜಾಸ್ತಿ ಮಾಡಲೇಬೇಕು. ಇದು ಪರಿಸ್ಥಿತಿ. ಕಾಶಿಗೆ 25,000 ಎಕರೆ ಆಸರೆ ಅಲ್ಲ, ಎಲ್ಲ
ಆರ್ಥಿಕ ಗ್ಯಾರಂಟಿಗಳಿಂದ ಆರ್ಥಿಕ
ಅವರೇ ಒಪ್ಪಿಕೊಂಡಿದ್ದಾರಪ್ಪ, ಅವರದೇ ಶಾಸಕರುಗಳು ಹೇಳ್ತಾ ಇಲ್ವಾ ಅಭಿವೃದ್ಧಿಗೆ? ಒಂದು ಸರಿ ಚರಂಡಿ ಮಾಡಲಿಕ್ಕೆ ಒಬ್ಬ MLAಗೆ ಇವತ್ತು ಆಗ್ತಾ ಇಲ್ಲ. ಶಾಲೆಯ ಕೊಠಡಿಗಳು ವರ್ಷಕ್ಕೆ 20 ಆ ವಿವೇಕ ಕೊಠಡಿ ಯೋಜನೆಯಲ್ಲಿ ಬರ್ತಿತ್ತು, ಅಟ್ಲೀಸ್ಟ್ ಒಂದು ಯೋಜನೆ ಪ್ರಾರಂಭ ಆಗಿತ್ತು. ನೋಡು, ಈಗ ಶಾಲೆಯ ಒಂದು ಕೊಠಡಿಗೆ ದುಡ್ಡು ರಿಲೀಸ್ ಮಾಡಿದ್ದು ಹೇಳಿ.
ಅಲ್ಲ, ಅದೇ ಶಾಸಕರು ಹೇಳ್ತಾರೆ ತಾಲೂಕಿನ ಅಭಿವೃದ್ಧಿಗೆ ಹಣ ಬರ್ತಾ ಇಲ್ಲ ಅಂತ. ಅದಕ್ಕೆ ನೀವು ಪಕ್ಷದವರಾಗಿ ಸರ್ಕಾರದ ಗಮನವನ್ನು ಹೇಗೆ ಪ್ರತಿಭಟನೆ ಮಾಡ್ತೀರಿ?
ನಾಳೆ ಅಧಿವೇಶನದಲ್ಲಿ ನಿಮ್ಮ ಹೋರಾಟ ಯಾವ?
ನಾವು ಖಂಡಿತವಾಗಿ ಇದೆಲ್ಲ
ಬೆಲೆ ಏರಿಕೆ ವಿರುದ್ಧ ಮಾತ್ರ ಮಾಡ್ತೀರಿ, ಬೇರೆ ರೀತಿಯಲ್ಲಿ ಮಾಡ್ತೀರಿ ನೀವು? ದೌರ್ಜನ್ಯ, ಅಟ್ರಾಸಿಟಿ, ಪೆಟ್ಟು ಗಲಾಟೆ.
ಅಲ್ಲ, ಈಗ ನೋಡಿ
ತಾಲೂಕಿನ ಅನುದಾನ ಬರದ ಬಗ್ಗೆ ನೀವೇನು ಸರ್ಕಾರದ ಗಮನ
ನೋಡಿ, ಈಗ ಅದರ ಬಗ್ಗೆ ಅಲ್ಲ ನಾವು ಮಾತಾಡ್ತಾ ಇರುವಂಥದ್ದು. ನಾನೊಬ್ಬ ಶಾಸಕನಾಗಿ ಹೇಳ್ತೇನಲ್ಲ, ಕಳೆದ ವರ್ಷದ್ದು 50 ಲಕ್ಷ ಇನ್ನೂ ಬರಲಿಲ್ಲ. ಕಳೆದ ವರ್ಷದ್ದು, ಈ ವರ್ಷದ್ದು ಪ್ರದೇಶಾಭಿವೃದ್ಧಿ ನಿಧಿ ಲಾಸ್ಟ್ ಕಂತು 50 ಲ್ಯಾಕ್ಸ್ ಇವತ್ತಿನವರೆಗೆ ಬರಲಿಲ್ಲ.
MLC ಯಾವುದು?
ಈ ವರ್ಷದ್ದು ಮೊದಲ ಕಂತು ಬಂದ ಆಗ ಈಗ ಕೆಲಸ ಶುರು ಆಗಬೇಕಿತ್ತು, ಅದು ಬರಲಿಲ್ಲ. ಎಷ್ಟಾಗ್ತದೆ? ಒಟ್ಟು 300 ಜನ ಶಾಸಕರುಗಳು, 300ಕ್ಕೆ ಒಂದು ಕಡಿಮೆ, 299. ಎಲ್ರಿಗೂ ಎರಡೆರಡು ಕೋಟಿ ಅಂತ ಹೇಳಿದರೆ ಮ್ಯಾಕ್ಸಿಮಮ್ 600 ಕೋಟಿ. 600 ಕೋಟಿ ರೂಪಾಯಿಯನ್ನು ಹೊಂದಿಸಲಿಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹೇಳುವಂಥದ್ದು.
ಹಾಗಾದ್ರೆ ಶಾಸಕರ ನಿಧಿಯಲ್ಲೂ ಸಹ ಬರಲಿಲ್ಲ ಹಾಗಾದ್ರೆ? ಯಾವುದು ಬರಲಿಲ್ಲ ಶಾಸಕರ ನಿಧಿ?
ಇಲ್ಲ, ಬರಲಿಲ್ಲ. ನಾವೀಗ ಕಾರ್ಯಕ್ರಮಗಳಿಗೆ ಹೋಗುವುದನ್ನೇ ನಿಲ್ಲಿಸ್ತಾ ಇದ್ದೇವೆ.
ಅಲ್ಲ, ಅದನ್ನೇ ಸರ್ಕಾರದ ಅಲ್ಲಿ ಅಲ್ಲಿಗೆ ತಲುಪುವ ತನಕ ನಿಮ್ಮ ಪ್ರತಿಭಟನೆ ಏಕೆ ಇಲ್ಲ?
ಅದೇ ಹೇಳಿದ್ರು ಈಗ. ಪತ್ರಿಕಾಗೋಷ್ಠಿ. ಪತ್ರಿಕಾಗೋಷ್ಠಿ.
ಇಲ್ಲ ನೋಡಿ, ನಾನೀಗ ಏನು ಕರೆದೆ ಹೇಳಿ, ನಾವು ಎಲ್ಲಿ ಮಾಡಬೇಕು?
ಹೋರಾಟ.
ನೀವು ಮತ್ತೆ ಈ ಬಂಡ ಮತ್ತು ದುರಹಂಕಾರ ಇರುವವರ ಹತ್ರ ನೀವು ಏನು ಮಾತಾಡ್ಬೋದು ಹೇಳಿ?
ಹಣ ಬರ
ನಾಡ್ದು ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಿನ ಅಧಿವೇಶನ ಆಗುವಾಗ ಅಲ್ಲಿ ನಮಗೆ ಹೆಚ್ಚು ಅವಕಾಶ ಇರ್ತದೆ, ನಾವು ಹೆಚ್ಚು ಇದರ ಬಗ್ಗೆ ಮಾತಾಡ್ತೇವೆ. ಇದರ ಬಗ್ಗೆ ನಾವು ಊರಲ್ಲಿ ಹೇಳಿಕೊಂಡು ಜನಾಭಿಪ್ರಾಯ ಮಾಡುವಂಥದ್ದೇ ಪ್ರಜಾಪ್ರಭುತ್ವದ ಒಂದು ದಾರಿ. ಎರಡನೇದು ನಾವು ಅಲ್ಲಿ ಮಾತನಾಡುವಂಥದ್ದು ಒಂದು ದಾರಿ. ಈ ಎರಡು ದಾರಿ ಬಿಟ್ಟರೆ ಏನು ಮಾಡ್ಬೋದು ಹೇಳಿ?
ವಿರೋಧ ಪಕ್ಷದವರಾಗಿ ಬಣ್ಣವನ್ನು ಕರಗಿಸಬೇಕು ಅಂತ.
ಹೋರಾಟ ಸರ್ಕಾರವನ್ನು ಬೀಳಿಸುವ ಮಟ್ಟಿಗೆ.
ನೋಡಿ, 135 ಬಂದಿದೆ ಅಂತ ಹೇಳುವಂಥದ್ದೇ ಅವರಿಗೆ ಒಂದು
ತಲೆಗೇರಿದೆ.
ನಾವು ಏನು ಮಾಡಿದ. ಮತ್ತು ನೀವು ಪತ್ರಕರ್ತರೇ ಒಮ್ಮೆ ಆಲೋಚನೆ ಮಾಡಿ, ಇದೇ ಪ್ರಶ್ನೆಯನ್ನು ಸಿದ್ದರಾಮಯ್ಯರ ಹತ್ರ ಕೇಳಿದರೆ ಅವರ ಉತ್ತರ ಹೇಗಿರ್ತದೆ? ಏ ಹೋಗಯ್ಯ ಅಂಥೇಳಿ ಹೇಳುವಷ್ಟರ ಮಟ್ಟಿಗೆ ದುರಹಂಕಾರ ಇದೆ ಅವರಿಗೆ. ನೀ ಕೊಡ್ತೀಯನಾ ಅಂಥೇಳಿ ಹೇಳ್ತಾರೆ ಅವರು. ನೀವು ಪತ್ರಕರ್ತರ ಜೊತೆಗೆ ಅವರು ಮಾತನಾಡುವಂಥದ್ದು. ವಿಧಾನ ಪರಿಷತ್ನಲ್ಲಿಯೂ ಕಳೆದ ಬಾರಿ ನಾವು ತುಂಬ ಹೋರಾಟಗಳನ್ನು ಮಾಡಿದ್ದೇವೆ. ಬರೀ ಸುಳ್ಳು ಸುಳ್ಳು ಹೇಳಿ ಅವರು ಮುಖ್ಯಮಂತ್ರಿಗಳು ನೋಡಿ, ಹಾಗಾಗಿ ಪತ್ರಿಕೆಯವರೆಲ್ಲ ಅವರ ಮಾತನ್ನು ಕೇಳ್ತಾರೆ. ನಾವೇನಾದರೂ ಮಧ್ಯದಲ್ಲಿ ಎದ್ದು ಮಾತಾಡಿದರೆ ನಿಮಗೆ ಕೊನೆಗೆ ಉತ್ತರ ಕೊಡ್ತೇವೆ, ನೀವು ಮಧ್ಯದಲ್ಲಿ ನನಗೆ ತೊಂದರೆ ಮಾಡದಿದ್ದರೆ ಕೊನೆಗೆ ಉತ್ತರ ಕೊಡ್ತೇವೆ ಅಂತೇಳಿ ಹೇಳಿ ಕೊನೆಗೆ ಆಗುವಾಗ ಅವರು ಹೇಳಬೇಕಾದ್ದನ್ನೆಲ್ಲ ಹೇಳಿ ನಮಗೆ ಉತ್ತರ ಕೊಡದೆ ಪ್ರತಿ ಅಧಿವೇಶನದಲ್ಲಿ ಹೋಗಿದ್ದಾರೆ ಅವರು. ಪ್ರತಿ ಅಧಿವೇಶನದಲ್ಲಿ ನೀವು ಬೇಕಾದರೆ ರೆಕಾರ್ಡ್ ತೆಗೆದು ನೋಡಿ, ವಿಧಾನ ಪರಿಷತ್ ಅಥವಾ ವಿಧಾನಸಭೆ ಇಲ್ಲ. ಆದರೆ ಅವರಿಗೊಂದು ಮಾತನಾಡುವ ಶೈಲಿ ಇದೆ. ಆ ಸುಳ್ಳನ್ನು ಸತ್ಯದ ತಲೆ ಮೇಲೆ ಹೊಡೆಯುವ ಹಾಗೆ ಹೇಳುವಂತಹ ಒಂದು ಮಾತುಗಾರಿಕೆ ಇದೆ ಅವರಲ್ಲಿ. ಆ ಕಾರಣಕ್ಕೆ ದಿನ ತೆಗಿತಾ ಇದ್ದಾರೆ ಅವರು. ಧನ್ಯವಾದ.